ಅನುಭವಿ ಉಪನ್ಯಾಸಕರನ್ನು ಒಳಗೊಂಡಿರುವಂತಹ ಒಂದು ಕಾಲೇಜನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ.
ಹಾಯ್, ಹಲೋ, ನಮಸ್ತೆ. ನಾನು Mudalgi Talents Manjunath ಮಾತಾಡ್ತೀನಿ. ಸೊ ಏನಪ್ಪ ಅಂದರೆ ವಿಶೇಷವಾಗಿ ನಮ್ಮ ಮೂಡಲಗಿಯಲ್ಲಿ ನೂತನವಾಗಿ ಆರಂಭವಾದ ಆಚಾರ್ಯ ಪದವಿ ಪೂರ್ವ ಮಹಾವಿದ್ಯಾಲಯಕ್ಕೆ ನಾವು ಇವತ್ತು ಬಂದಿದ್ದೀವಿ. ಬನ್ನಿ, ಈ ಮಹಾವಿದ್ಯಾಲಯದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತೀನಿ.
ಈ ಕಾಲೇಜು ಬಹಳ ಉತ್ತಮವಾದಂಥ ತರಗತಿಗಳನ್ನು ಹೊಂದಿದೆ ಹಾಗೂ ಅಭ್ಯಾಸಕ್ಕೆ ಬೇಕಾಗುವಂಥ ಎಲ್ಲ ರೀತಿಯ ವಿಶೇಷ ವಿಶೇಷ ಲ್ಯಾಬ್ಗಳನ್ನು ಹೊಂದಿದೆ. ಚಿತ್ರದಲ್ಲಿ ಗಮನಿಸಿದಂತೆ ಪಠ್ಯಕ್ಕೆ ಅತ್ಯುತ್ತಮವಾದ ವಿಶೇಷ ವಿಶೇಷ ಸಲಕರಣೆಗಳನ್ನು ಇಲ್ಲಿ ಹೊಂದಿದೆ. ಎಲ್ಲ ನೋಡ್ಬೋದು. ವಿಜ್ಞಾನ, ಕಲಾ ವಿಭಾಗ, ವಾಣಿಜ್ಯ ವಿಭಾಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಲಕರಣೆಗಳು ಇಲ್ಲಿ ವಿಶೇಷ ರೀತಿಯಾಗಿ ಇದ್ದಾವೆ. ಹಾಗೂ ವಿಶೇಷವಾದ ಹೆಚ್ಚು ಸ್ಥಳಾವಕಾಶ ಇರುವ ಮೈದಾನವನ್ನು ಕೂಡ ಹೊಂದಿದೆ. ಪರಿಸರ ಕೂಡ ಉತ್ತಮವಾಗಿದೆ, ನೋಡ್ಬೋದು. ವಿಶೇಷವಾದ ಸಿಬ್ಬಂದಿಗಳು ಕೂಡ ಇಲ್ಲಿದ್ದಾರೆ. ಈಗಾಗಲೇ ಹಲವಾರು ವಿದ್ಯಾರ್ಥಿಗಳು ಈ ಕಾಲೇಜಿನಲ್ಲಿ ಪ್ರವೇಶವನ್ನ ಪಡಿತಾ ಇದ್ದಾರೆ. ಜೊತೆಗೆ ಈ ಕಾಲೇಜಿನಲ್ಲಿ ಬರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ವಿಶೇಷ ಸೌಲಭ್ಯವನ್ನು ಕೊಡಲು ಕಾಲೇಜಿನ ಆಡಳಿತ ಮಂಡಳಿ ಸಿದ್ಧವಾಗಿದೆ. ಪರಸ್ಥಳದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಆಚಾರ್ಯ ವಸತಿ ನಿಲಯ ಕೂಡ ಇದೆ. ಜೊತೆಗೆ ನಿಮಗೆ ಬಸ್ ಸೌಲಭ್ಯ ಕೂಡ ಇಲ್ಲಿದೆ. ಮತ್ತಷ್ಟು ಮಾಹಿತಿಯನ್ನ ಇಲ್ಲಿ ಗುರುಗಳ ಮೂಲಕ ಪಡೆಯೋಣ ಬನ್ನಿ.
ಆತ್ಮೀಯ ಪಾಲಕ ಬಂಧುಗಳಿಗೆ ನಮಸ್ಕಾರ. ನಾನು Acharya Arts Commerce Science P U College ಮೂಡಲಗಿಯ ಪ್ರಾಚಾರ್ಯರಾದ ಶ್ರೀ ಎಸ್ ಬಿ ಬಡಿಗೇರ್ ಅಂತ. ನಮ್ಮಲ್ಲಿ ಗ್ರಾಮೀಣ ಭಾಗದ ಎಲ್ಲ ವರ್ಗಗಳ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತಹ ದೃಷ್ಟಿಯಿಂದ ಮೂರು ವಿಭಾಗಗಳನ್ನು ಒಳಗೊಂಡಿರುವಂತಹ ನೂತನವಾಗಿ ಕಾಲೇಜನ್ನು ಆರಂಭ ಮಾಡಿದ್ದು, ಅದರ ಜೊತೆಗೆ ಅತ್ಯುತ್ತಮವಾಗಿರುವಂತಹ ವಿನೂತನವಾಗಿರುವಂತಹ ರೀತಿಯಲ್ಲಿ ಬೋಧನಾ ಉಪಕರಣಗಳ ಜೊತೆಗೆ ಒಳ್ಳೆಯ ರೀತಿಯಾಗಿರುವಂತಹ ಉಪನ್ಯಾಸಕರನ್ನು ಒಳಗೊಂಡಿರುವಂತಹ ಮತ್ತು ಅತಿ ಹೆಚ್ಚು ವರ್ಷಗಳವರೆಗೆ ಅನುಭವಿ ಉಪನ್ಯಾಸಕರನ್ನು ಒಳಗೊಂಡಿರುವಂತಹ ಒಂದು ಕಾಲೇಜನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮಲ್ಲಿ ಹೊಸದಾಗಿ ಪ್ರಾರಂಭದಿಂದಲೇ ಇಂಟಿಗ್ರೇಟೆಡ್ ಕೋರ್ಸ್ಗಳಾಗಿರುವಂತಹ ಸಿ ಇ ಟಿ ಮತ್ತು ನೀಟ್, ಜೆ ಇ ತರಬೇತಿಗಳನ್ನು ಕೂಡ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನು ಆಧಾರವಾಗಿಟ್ಟುಕೊಂಡು ಆ ವಿದ್ಯಾರ್ಥಿಗಳು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಮುನ್ನಡೆ ಸಾಧಿಸಿ ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿಗೆ ಬರಬೇಕು ಎನ್ನುವಂಥ ದೃಷ್ಟಿಯಿಂದ ನಾವೇನು ಮಾಡಲಿಕ್ಕಿದ್ದೀವಿ, ಅವರಿಗೆ ಉಚಿತವಾಗಿ ಆ ಒಂದು ತರಬೇತಿಯನ್ನು P U C first year ಮತ್ತು ಸೆಕೆಂಡ್ ಇಯರ್ ಎರಡು ವರ್ಷಗಳವರೆಗೆ ನಾವು ತರಬೇತಿಯನ್ನು ನೀಡ್ ನೀಡ್ತಾ ಇದ್ದೀವಿ. ಆ ಒಂದು ತರಬೇತಿಗೆ ಅತ್ಯುತ್ತಮ ತರಬೇತಿಯನ್ನು ಪಡೆದುಕೊಂಡಿರುವಂತಹ, ಈಗಾಗಲೇ I I ಟಿಯಲ್ಲಿ ಕೂಡ ತರಬೇತಿಯನ್ನು ಪಡೆದುಕೊಂಡಿರುವಂತಹ ಉಪನ್ಯಾಸಕರನ್ನು ನಾವು ನೇಮಕ ಮಾಡಿಕೊಂಡಿದ್ದೀವಿ. ಆ ಕಾರಣ ತಮ್ಮ ನಮ್ಮ ಮೂಡಲಗಿ ಮತ್ತು ಗೋಕಾಕ್ ಭಾಗದ ಎಲ್ಲ ಪಾಲಕ ಬಂಧುಗಳು ತಾವು ಈ ಒಂದು ಸೌಲಭ್ಯಗಳನ್ನು ಪಡ್ಕೊಳ್ಬೋದಾಗಿದೆ. ಅದರ ಜೊತೆಗೆ ಮೂಡಲಗಿ ಸುತ್ತಮುತ್ತಲಿರುವಂತಹ ಹಲವಾರು ಗ್ರಾಮಗಳಿಗೆ ಬಸ್ಸಿನ ವ್ಯವಸ್ಥೆಯು ಕೂಡ ಇರ್ತದೆ. ಆ ಒಂದು ಸೌಲಭ್ಯಗಳನ್ನು ಕೂಡ ತಾವು ವಿದ್ಯಾರ್ಥಿಗಳು ಪಡೆದುಕೊಳ್ಳುವುದಕ್ಕೆ ಸೂಚಿಸಲಾಗಿದೆ. ಅದರ ಜೊತೆಗೆ ತಾವೇನಾದರೂ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿಯನ್ನು ಪಡೆದುಕೊಂಡು ಅತ್ಯುತ್ತಮವಾಗಿರುವಂತಹ ಫಲಿತಾಂಶವನ್ನು ಪಡೆದುಕೊಳ್ಳುವಂತಹ ಉದ್ದೇಶ ಏನಾದರೂ ಇದ್ದರೆ ಅಂತಹ ವಿದ್ಯಾರ್ಥಿಗಳಿಗೆ ಸುಸಜ್ಜಿತವಾಗಿರುವಂತಹ ವಸತಿ ನಿಲಯದ ವ್ಯವಸ್ಥೆಯನ್ನು ಕೂಡ ನಮ್ಮ ಕಾಲೇಜಿನಿಂದ ಮಾಡಿಕೊಡಲಾಗಿದೆ. ಅದು ಕೂಡ ಅತ್ಯಂತ ಕಡಿಮೆ ವೆಚ್ಚದಲ್ಲಿ. ನಾವು ಪ್ರತಿಯೊಬ್ಬ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಈ ಒಂದು ನಿರ್ಧಾರವನ್ನು ಮಾಡಿ ಈ ಒಂದು ಕಾಲೇಜನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಮ್ಮ ಪಾಲಕ ಬಂಧುಗಳು ತಾವೇನು ಮಾಡ್ಬೋದಾಗಿದ್ದ ಈ ಒಂದು ಸೌಲಭ್ಯಗಳನ್ನು ಪಡೆದುಕೊಂಡು ತಮ್ಮ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಯನ್ನು ಪಡೆದುಕೊಳ್ಳುವುದರ ಜೊತೆಗೆ ಅವರ ಭವಿಷ್ಯಕ್ಕೆ ಅತ್ಯುತ್ತಮವಾಗಿರುವಂತಹ ಬುನಾದಿಯನ್ನು ಹಾಕಿಕೊಳ್ಳಬಹುದು ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳಿಗೆ ಧನ್ಯವಾದಗಳು.
ನಮಸ್ಕಾರ. ಮೂಡಲಗಿ ಭಾಗದಲ್ಲಿ ಈಗಾಗಲೇ ಸಮರ್ಥ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ನಡೆಸುತ್ತು, ಸಮರ್ಥ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆ ಕೂಡ ನಡೆಸುತ್ತಿರುತ್ತದೆ. ಇನ್ನು ಮುಂದಿನ ಹೆಚ್ಚಿನ ಅಭ್ಯಾಸಕ್ಕಾಗಿ ನಾವು ಸ ಆಚಾರ್ಯ ಪಿ ಯು ಕಾಲೇಜ್ ಅಂತೇಳಿ ಬರುವ ಜೂನ್ದಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಮಕ್ಕಳಿಗೆ ಹೆಚ್ಚಿನ ಅಭ್ಯಾಸಕ್ಕಾಗಿ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಅಂತ್ಹೇಳಿ ಮೂರು ಕೋರ್ಸನ್ನು ತರಾತಿದ್ದೆವು. ಮತ್ತು ಮೂಡಲಗಿ ಸುತ್ತಮುತ್ತಲಿನ ಎಲ್ಲ ಬಡ ಮಕ್ಕಳಿಗೆ ಹೆಚ್ಚಿನ ಅಭ್ಯಾಸ ಸಿಗ್ಲಿ ಅಂತ್ಹೇಳಿ ಈ ಕಾಲೇಜನ್ನು ಸ್ಟಾರ್ಟ್ ಮಾಡತ್ತಾಯಿದ್ದೀವಿ. ನಮಸ್ಕಾರ.
ಕಾಲೇಜು ಸ್ಥಳದ ಬಗ್ಗೆ ಮಾಹಿತಿ: ಮೂಡಲಗಿಯಿಂದ ಗೋಕಾಕ್ ಕ್ರಾಸ್ ಮಧ್ಯೆ ಇರುವಂಥ ಈ ಭಾಗದಲ್ಲಿ ಕಾಲೇಜ್ ಇದೆ. ಹೆಚ್ಚಿನ ಮಾಹಿತಿಯಾಗಿ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.